Welcome back to the my YouTube channel. ಇವತ್ತು ನಾವು ನಮ್ಮ ಮನೆಯಲ್ಲಿ ಹೆಸರಿಡುವ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಾವು ಯಾವ ರೀತಿಯಾಗಿ ಹೆಸರಿಡ್ತೀವಿ ಅಂತ ನೋಡಿ. ಇಲ್ಲಿ ಹೆಸರಿಡೋಕ್ಕೆ ಗುಗ್ಗರಿ ಅಂತ ಮಾಡ್ತಾರೆ. ಅವುಗಳನ್ನ ಇಲ್ಲಿ ಗುಗ್ಗರಿಗೆ 5 ಥರದ ಕಾಳುಗಳನ್ನ ಹಾಕ್ತಾರೆ. ಕಡ್ಲಿ, ಶೇಂಗಾ, ತೊಗರಿ, ಗೊಂಜಾಳು ಮತ್ತು ಕರಿಯವರೆಯನ್ನು ಹಾಕಿ ಕುದಿಸೋಕೆ ಇಟ್ಟರು. ಇಲ್ಲಿ ಹೆಸರಿಡೋಕೆ ಹೊಳಿ ಗಂಗವ್ವನ ಅಂತ ಪೂಜೆ ಮಾಡಿ ತರಬೇಕು. ಇಲ್ಲಿ ಅವರ ಅತ್ತೆಯಂದರು, ಹೆಸರಿಡೋ ಪಾಪುನ ಅತ್ತೆಯಂದರು ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಈ ಪೂಜೆಯನ್ನು ಮಾಡಿದ ನಂತರ ಮನೆಗೆ ಈ ಕೊಡವನ್ನು ತಗೊಂಡ್ಕೊಂಡು ಹೋಗಿ ಅಲ್ಲಿ ಹೆಸರನ್ನು ಇಡೋದು.
दिल लगी कि तेरे दिल को दिल लगी न लगे, दिल लगी कि तेरे दिल को दिल लगी न लगे, वफाओं की हमसे तवक्को नहीं है, वफाओं की हमसे तवक्को नहीं है। ज़माने को अपना बना कर तो देखा, तुम्हें दिल लगी भूल। दिल लगी कि तेरे दिल को दिल लगी न लगे, दिल लगी कि तेरे दिल को दिल लगी न लगे।
ಇಲ್ಲಿ ಹೊಳೆ ಗಂಗವ್ವನ ಮನೆಗೆ ತಂದ ಮೇಲೆ ಬಾಣಂತಿ ಆ ಕೊಡವನ್ನು ಮುಟ್ಟಿ ನಮಸ್ಕರಿಸಿ ಹೋಗಬೇಕು. ಆಮೇಲೆ ಆ ಕೊಡವನ್ನು ತಂದು ತೊಟ್ಟಿಲ ಕಟ್ಟಿರ್ತಾರಲ್ಲ, ಆ ತೊಟ್ಟಿಲ ಕೆಳಗೆ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಆಮೇಲೆ ಮನೆಯ ಸುತ್ತಮುತ್ತಲ ಇರುವಂಥವ್ರನ್ನೆಲ್ಲರನ್ನೂ ಕರೆದಿರ್ತಾರೆ. ಇಲ್ಲಿ ಪಾಪುನ ತಂದೆ ಕಡೆಯಿಂದನೂ ಅವರು ಸ್ವಲ್ಪ ಜನ ಬಂದಿದ್ದರು. ಎಲ್ಲರೂ ಸೇರಿ ಇಲ್ಲಿ ನಾವು ಹೆಸರನ್ನು ಇಡ್ತಾ ಇದ್ವಿ. ನೋಡಿ, ನೀವು ಕೂಡ ಎಂಜಾಯ್ ಮಾಡಿ ಎಂಡ್ವರೆಗೂ ವಿಡಿಯೋನ ನೋಡಿ. ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಮಗುವಿನ ಹೆಸರನ್ನು ಇಡ್ತಾರೆ, ಸೋಬಾನೆ ಪದಗಳನ್ನ, ಹೆಸರಿಡುವ ಹಾಡುಗಳನ್ನ ಹಾಡ್ತಾರೆ, ನೀವು ಕೂಡ ಕೇಳಿ. Thank you.
ಹೀಗೆ ಪ್ರಭುವಾಗು ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಕಂದಯ್ಯ ಜ್ಯೋತಿಯೂ ಆಗು ಜಗಕ್ಕೆಲ್ಲ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಆಡಿ ಬಾನನ ಕಂದಯ್ಯ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನೇಳ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ತೊಟ್ಟಿಲದೊಳಗೊಂದು ತೊಳೆದ ಮುತ್ತನು ಕಂಡೆ ಹೊಟ್ಟೆ ಮೇಲಾಗಿ ಮಲಗ್ಯಾನ, ಹೊಟ್ಟೆ ಮೇಲಾಗಿ ಮಲಗ್ಯಾನ ನನ್ನ ಕಂದ ದೃಷ್ಟಿ ಮುರಿಲಾಕ ತಿಳಿಯಾಳು ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ತೂಗಿರಿ ಅಣ್ಣನ ತೂಗಿರಿ ಅಣ್ಣಯ್ಯ ತೂಗಿರಿ ಅಣ್ಣಯ್ಯನ ಚಿನ್ನದ ಗುಡಿಯ ಚನ್ನ ಮಲ್ಲೇಶನ ಚಂದ ದಿನದಲ್ಲಿ ನೀವು ತೂಗಿರಿ. ಚಿನ್ನದ ಗುಡಿಯ ಚನ್ನ ಮಲ್ಲೇಶನ ಚಂದ ದಿನದಲ್ಲಿ ನೀವು ತೂಗಿರಿ.
ಮನ್ಯಾಗ ನನ್ನ ಮಾತಿನ ಗಿಣಿಯೇ, ಮನ್ಯಾಗ ನನ್ನ ಮವ್ವದ ಗಿಣಿಯೇ, ಮನ್ಯಾಗ ನನ್ನ ಬಂಡಿಗಣಿ ಬಸವ ಜುರು ಜುರು ತೂಗಲೇನ, ಮನ್ಯಾಗ ನನ್ನ ಬಂಡಿ ತೂಗಲೇನ, ಮನ್ಯಾಗ ನನ್ನ ಕೈಗಣಿ ಬಸವ ಜುರು ಜುರು ತೂಗಲೇನ.
ಜೋ ಎನ್ನ ಜ್ಯೋತಿಯ ಕಂದ ಜೋ.
ಮನ್ಯಾಗ ನನ್ನ ಮಾತಿನ ಗಿಣಿಯೇ, ಮನ್ಯಾಗ ನನ್ನ ಮವ್ವದ ಗಿಣಿಯೇ, ಮನ್ಯಾಗ ನನ್ನ ಸಿದ್ಧಲಿಂಗಜ್ಜ ಜುರು ಜುರು ತೂಗಲೇನ, ಮನ್ಯಾಗ ನನ್ನ ಸಿದ್ಧಲಿಂಗಜ್ಜ ಜುರು ಜುರು ತೂಗಲೇನ. ಮನ್ಯಾಗ ನನ್ನ ಮಾತಿನ ಗಿಣಿಯೇ, ಮನ್ಯಾಗ ನನ್ನ ಮವ್ವದ ಗಿಣಿಯೇ, ಮನ್ಯಾಗ ನನ್ನ ಬಾಳ ಕೃಷ್ಣ ಜುರು ಜುರು ತೂಗಲೇನ, ಮನಗನ ಬಾಳ ಕೃಷ್ಣ ಜುರು ಜುರು ತೂಗಲೇನ.
ಜೋ ಜೋ ಎನ್ನ ಜ್ಯೋತಿಯ ಕಂದ.
ಏನ್ ಮಾಡ್ಕೋತಾನ ಸಂಚೂರಿ
ಸುತ್ತಮುತ್ತ ಸರಿಸಿ ಸಾಧುಸಿ ಗುಡಿ ಕಟ್ಟಿ ಮಂಟಪ ನೆಂಬುದ ಪೌಳಿಯ ನಟ ನಂದಿಯ ಕೋಲ ನೋಡ ಬಂದ್ರಿ ಕಲ್ಲದಾಣಿನ ದೊಡ್ಡವರ ಮಹಿಮಾ ನೋಡ ಬಂದ್ರಿ ಪ್ರಭು ಸ್ವಾಮಿ.
ಎನ್ನ ಜ್ಯೋತಿಯ ಕಂದ ಜೋ.
ಸುತ್ತಮುತ್ತ ಸರಿಸಿ ಸಾಧುಸಿ ಗುಡಿ ಕಟ್ಟಿ ಮಂಟಪ ನೆಂಬುದ ಪೌಳಿಯ ನಟ ನಂದಿಯ ಕೋಲ ನೋಡ ಬಂದ್ರಿ ಕಲ್ಲದಾಣಿನ.
ನೀನ್ ಕರೀದ್ ಕರಿ, ನಿನ್ ಹೆಸರು ಯಾವ್ದು ಕರೀತಾರ ನೋಡು.
ಜಯಸೂರ್ಯ ಮತ್ತು ವಿಹಾನ, ಜಯಸೂರ್ಯ ಮತ್ತು ವಿಹಾನ.
ಜಯಸೂರ್ಯ, ಜಯಸೂರ್ಯ, ಜಯಸೂರ್ಯ.
ಮತ್ತೆ ವಿಹಾನ, ವಿಹಾನ್.
ಕಂದನ ಹೆಸರ
ನಿನ್ನ ಮಗ ಅಲ್ಲಿ ಆಟಾಡಲ್ಲ.
ಕಂಬಳಿ ಒತ್ತಕ್ಕಿ ಬಾನುತಿ ಬಾರ ಕಂದನ ಹೆಸರ ಏನಿಡುದೇಳ ಹಿರಿಯರ ಕಾಣದ ಬುದ್ಧಿ ನಾನೇ ನೆಳಲೆವ್ವ. ಹಿಂಗ ಅತ್ತಿ ಮಾವನ ಕೇಳಿ ಹೆಸರಿಡರವ್ವ. ಜೋ ಜೋ. ರೇಷಿಮಿ ಬಯಕಿ ಬಾನುತಿ ಬಾರ ಶಿಶುವಿನ ಹೆಸರ ಏನಿಡುದೇಳ ಹಿರಿಯರ ಕಾಣದ ಬುದ್ಧಿ ನಾನೇ. ರೇಷಿಮಿ ಬಯಕಿ ಬಾನುತಿ ಬಾರ ಶಿಶುವಿನ ಹೆಸರ ಏನಿಡುದೇಳ ಹಿರಿಯರ ಕಾಣದ ಬುದ್ಧಿ ನಾನೇ ನೆಳಲೆವ್ವ. ಹಿಂಗ ಅರಸ ಪುರುಷರನ್ನ ಕೇಳಿ ಹೆಸರಿಡರವ್ವ. ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ.
ರೇಷಿಮಿ ಬಯಕಿ ಬಾನುತಿ ಬಾರ ಶಿಶುವಿನ ಹೆಸರ ಏನಿಡುದೇಳ ಹಿರಿಯರ ಕಾಣದ ಬುದ್ಧಿ ನಾನೇ ನೆಳಲೆವ್ವ. ಹಿಂಗ ಅರಸ ಪುರುಷರನ್ನ ಕೇಳಿ ಹೆಸರಿಡರವ್ವ. ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಕಣ್ಣಿಗೆ ಒಪ್ಪುವಂತ ಕಾಡಿಗೆ ಹಚ್ಚಿ ಬೆನ್ನಿಗೆ ಒಪ್ಪುವಂತ.
ಅರಸಿನ ಹಚ್ಚಿ ಕಾಲಿಗೆ ಒಪ್ಪುವಂತ ಚಮ್ಮಳಿಗೆ ಮೆಟ್ಟೆ ಹಿಂಗ ಬಡಿಗ್ಯಾರೋ ನೀಲಿ ವಾದಳ ಬಾಣುತಿ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ.
ಆರಾಮ, ನೀವು ಆರಾಮ? ಹೆಸರು ಕರೀಲ.
ಜಯಸೂರ್ಯ.
ಸಿಗೋದ್ರಂಗ ಸಿಗೋದ್ರಂಗ ಸಿಗೋದ್ರಂಗ. ಬಸವಣ್ಣ ಬಸವಣ್ಣ ಅಣ್ಣ. ಕಂದ ಕಂಟಪ್ಪ ಬೋರಪ್ಪ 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 ಅಣ್ಣ.
ನಮ್ ಬೋರಪ್ಪ
ಬೋರಪ್ಪ
ಬೋರಪ್ಪ ಬೋರಪ್ಪ.
ಬೋರಪ್ಪ ಅಣ್ಣ.
ಕಂಟಪ್ಪ ಕಂಟಪ್ಪ
ಹಂಗೆ ಕಂಟಪ್ಪ ಅಣ್ಣ. ಲಕ್ಕ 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 ಲಕ್ಕ.
ಇಲ್ಲ, ನಿಮ್ಮ ಅವ್ವ ಹೋದ್ರ ಮನಿಗೆ.
ಹೆಸರ ಏನ್ ಇಡ್ತೀರಿ ಇಡ್ರಿ.
ಮನಿಗ್ ಹೋದ್ರ ನಿಮ್ಮ ಅವ್ವ.
ಹುಟ್ಟಿ ಹೆಸ್ರು ಏನ್ ಬಂದೈತಿ ನೋಡ್ರಿ.
ಇವು ಪಾಪುಗೆ ಅವರ ತಂದೆ ಕಡೆಯಿಂದ ಬಂದಂಥ ಉಡುಗೊರೆಗಳು. ಇನ್ನೂ ಹಲವಾರು ಒಡವೆಗಳು, ಬಟ್ಟೆಗಳು ಎಲ್ಲ ಬಂದಿದ್ದವು. Thank you for watching my video. Subscribe my YouTube channel.